ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಸಂಜೆಯಿಂದ. ನನಗೂ ಏನಾದರೂ ತಿನ್ನಬೇಕು ಅಂತ ಅನಿಸ್ತಿತ್ತು. ಏನು ತಿನ್ನ ತಿನ್ನೋದಪ್ಪ ಅಂತ ಯೋಚನೆ ಮಾಡಬೇಕಾದ್ರೆ ನಾನು ಊರಿಂದ popcorn ತಂದಿದ್ದೆ, ಅದನ್ನೇ popcorn ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ತುಂಬಾ ಈಸಿ, ಎಲ್ಲರಿಗೂ ಗೊತ್ತಿರುತ್ತೆ. ನಾನು ಸುಮ್ಮನೆ ಹಾಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಇನ್ನು ನನ್ನ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇದು ಡೈಲಿ ವ್ಲಾಗ್ ಚಾಲೆಂಜ್ನ ಇಪ್ಪತ್ತ್ಮೂರನೇ ದಿನ. ಎಷ್ಟು ಬೇಗ ಕಳೀತಾ ಇದೆ ಅಲ್ವಾ ಟೈಮು ಆಗಲಿ ದಿನಗಳಾಗಿರಲಿ. ಮೊನ್ನೆ ಮೊನ್ನೆ ಇನ್ನು ನ್ಯೂ ಇಯರ್ನ ಆಚರಿಸ್ತಾ ಇದೆ, ಆಗ ಅಷ್ಟೊತ್ತಿಗಾಗಲೇ ಇಪ್ಪತ್ತ್ಮೂರು ದಿನ ಆಗಿಬಿಟ್ಟಿದೆ. ಬನ್ನಿ ಹೋಗೋಣ, popcorn ಮಾಡೋಣ. ನನ್ನ ಊರಲ್ಲಿ ಬೆಳೀತಾರೆ ಪಾ ಪಾಪರ್ ಜೋಳ ಅಂತ ಅಂದ್ಬಿಟ್ಟು ಬೆಳೀತಾರೆ. ನಾನು ಅದನ್ನ ಯಾವಾಗಾದರೂ popcorn ಮಾಡೋದಕ್ಕೆ ಅಂತೇಳಿ ತಂದಿಟ್ಕೊಂಡಿರ್ತೀನಿ, ಅದನ್ನೇ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಒಂದು ಪಾತ್ರೆ ಆದರೂ ಇಲ್ಲ ಪ್ಯಾನಿಗಾದರೂ popcorn ಹಾಕ್ಬಿಟ್ಟು ನಂತರ ಆಯಿಲ್ ಹಾಕಬೇಕು. ಸ್ವಲ್ಪ ಜಾಸ್ತಿನೇ ಹಾಕಬೇಕು ಆಯಿಲು. ಆಯಿಲ್ ಹಾಕಿದಷ್ಟು popcorn ಚೆನ್ನಾಗಿ ಬರುತ್ತೆ. ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ನಂತರ ಚಟಪಟ ಚಟಪಟ ಅಂತ ಅದು ಬರ್ದು ಬಂದ್ಬಿಡುತ್ತೆ ಒಂದು ಸ್ವಲ್ಪ ಹೊತ್ತಿಗೆ. ಆಮೇಲೆ ಸ್ವಲ್ಪ ಬಂದಾದಮೇಲೆ ಪ್ಲೇಟ್ ಮುಚ್ಚಿದ್ರೆ ಒಳ್ಳೆ popcorn ರೆಡಿ ಆಗುತ್ತೆ. ಆಮೇಲೆ ಅರಿಶಿನ, ಉಪ್ಪು ಹಾಗೆ ಖಾರ ಪುಡಿ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಒಳ್ಳೆ popcorn ರೆಡಿ ಆಗುತ್ತೆ. ಸಂಜೆ ಸ್ನ್ಯಾಕ್ಸಿಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಚಟಪಟ ಚಟಪಟ ಅಂತ ಬರ್ತಾ ಇದೆ. ಕಾಲು ಪರ್ಸೆಂಟ್ ಆಗಿದೆ. ನಾನು ಪ್ಲೇಟ್ನ ಮುಚ್ಕೊಳ್ತೀನಿ. ಇದು ಜಾಸ್ತಿ ಆದಾಗ ಗೊತ್ತಾಗುತ್ತೆ ನಮಗೆ, ಸ್ಟಾಪ್ ಆಗುತ್ತೆ ಅದು ಚಟಪಟ ಅನ್ನೋದು. ಆವಾಗ ತೆಗಿಬೋದು ಪ್ಲೇಟ್ನ. ನಂತರ ಖಾರ ಪುಡಿ, ಉಪ್ಪು ಹಾಗೆ ಅರಿಶಿನ ಹಾಕ್ಕೊಂಡು ನಾನು ಚೆನ್ನಾಗಿ ಕಲಿಸ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ popcorn. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡೋದು popcorn, ತುಂಬಾ ಈಸಿಯಾಗಿ ಮಾಡೋದು. ನಾನು ಊರಿಂದ ತಂದಿದ್ದೆ, ಅದಕ್ಕೋಸ್ಕರ ಮಾಡಿದೆ. ಏನಾದರೂ ಚಿಪ್ಸ್ ಗಿಪ್ಸ್ ಏನೋ ತಿನ್ಬೋದು, ಆದರೆ ಹೆಲ್ತಿಗೆ ಅವೆಲ್ಲ ಒಳ್ಳೇದಲ್ಲ ಅಂತ ಅಂದ್ಕೊಂಡು ನಾನು ಈ ರೀತಿ popcorn ಆಗಿರಲಿ ಏನಾದರೂ ಸ್ನ್ಯಾಕ್ಸ್ ಥರ ಮಾಡ್ಕೊಳ್ತೀನಿ ಅಷ್ಟೇ. ನಾನು ಬೆಳಗ್ಗೆ ಒಂದು ಲೈನ್ಸ್ ನೋಡಿದೆ, ತುಂಬಾ ಚೆನ್ನಾಗಿತ್ತು ಅದು. ಏನದು ಅಂತಂದರೆ ಮಿಡಲ್ ಕ್ಲಾಸ್ ಅವ್ರು, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೋಸ್ಕರನೇ ಅದು ಬರ್ದಿರೋ ಹಂಗಿದೆ. ಕೈ ಚಾಚಿ ಬೇಡೋದಕ್ಕೆ ಸ್ವಾಭಿಮಾನ ಒಪ್ಪಲ್ಲಂತೆ, ನಾವು ಸಹಾಯ ಮಾಡೋದಕ್ಕೆ ಪರಿಸ್ಥಿತಿ ಬಿಡಲ್ಲ. ಹಾಗೆ ಕೈ ಚಾಚಿ ಕೇಳುವಷ್ಟು ಬಡವರಲ್ಲ, ಸಹಾಯ ಮಾಡೋಷ್ಟು ಶ್ರೀಮಂತರಲ್ಲ. ಎಷ್ಟು ಚೆನ್ನಾಗಿದೆ ಅಲ್ಲ ಈ ಲೈನ್ಸು, ತುಂಬಾ ಚೆನ್ನಾಗಿದೆ. ಇದು ಎಲ್ಲರಿಗೂ ಅನ್ವಯಿಸುತ್ತೆ, ಇದು ಎಲ್ಲರ ಜೀವನದಲ್ಲೂ ಆಗ ಆಗಿರೋದೇ ಅನಿಸುತ್ತೆ. ಏಕೆ ಅಂತಂದರೆ ನಿಜ ಅದು, ಸ್ವಾಭಿಮಾನ ಒಪ್ಪಲ್ಲ. ಯಾರಿಗಾದರೂ ಏನಾದರೂ ಕೇಳಬೇಕು ಅಂದರೆ ನಮ್ಮ ಸ್ವಾಭಿಮಾನ ಒಪ್ಪೋದಿಲ್ಲ. ಹಾಗೆ ಯಾರಾದರೂ ಕಷ್ಟ ಅಂತಂದಾಗ ನಾವು ಸಹಾಯ ಮಾಡೋಣ ಅಂತಂದರೆ ನಮ್ಮ ಪರಿಸ್ಥಿತಿನೂ ಚೆನ್ನಾಗಿರೋದಿಲ್ಲ. ಆ ಮಾತಂತೂ ನಿಜಾನೇ ಅದು. ನೋಡಿದ್ರಲ್ಲ ಇವತ್ತಿನ ವ್ಲಾಗು ಹೀಗಿತ್ತು. ಪ್ಲೀಸ್ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Take care, bye, thank you for watching.